ಆತ್ಮೀಯ ರೈತ ಬಾಂಧವರೇ ಹಾಗೂ ಕಿಸಾನ್ವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ಗೋವಿಂದ ರಾಜು ನಾಯಕ್ ಅವರಿದ್ದಾರೆ. ಶಾಂತಿಸಾಗರ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. ಇಲ್ಲಿ ಆ, ಶಾಂತಿಸಾಗರ ಮೀನು ಮರಿ ಪಾಲನಾ ಕೇಂದ್ರ ಅಂತ ಹೇಳ್ಬಿಟ್ಟು ಇದರ ಒಂದು ಮಾಲೀಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ, ಇದು ಮೊದಲು ರಾಜ್ಯ ಸರ್ಕಾರ ಮೀನುಗಾರಿಕೆ ಇಲಾಖೆಯ ಒಂದು ವಶದಲ್ಲಿತ್ತು. ಆ, ಇದು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ಏನು ಹೇಳ್ತೀವಿ ನಾವು, ಖಾಸಗಿ ಸಹಭಾಗಿತ್ವದಲ್ಲಿ ಏನಂತ ನಾವು ಈಗ ಈ ಇತ್ತೀಚಿನ ದಿನಗಳಲ್ಲಿ ಸುಮಾರು ಎಲ್ಲ ಸಂಸ್ಥೆಗಳಲ್ಲಿ ಈ ಥರದ ಒಂದು ಮಾತು ನಾವು ಕೇಳ್ತಾ ಇದ್ದೀವಿ, ಈ ತರದ ಒಂದು ವಾಕ್ಯಗಳನ್ನ ನಾವು ಕೇಳ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಇವರು ಈ ಒಂದು ಮೀನು ಮರಿ ಪಾಲನಾ ಕೇಂದ್ರವನ್ನ ಆರಂಭ ಮಾಡಿದ್ದಾರೆ ಮೀನುಗಾರಿಕೆ ಇಲಾಖೆಯ ಒಂದು ಸಹಯೋಗದೊಂದಿಗೆ. ಬನ್ನಿ, ಈಗ ಇವರಿಂದ ಮಾಹಿತಿ ಪಡೆದುಕೊಳ್ಳೋಣ. ಆ, ಮೀನುಗಾರಿಕೆ ಆ, ಒಂದು ಈ ಪಾಲನಾ ಕೇಂದ್ರದಲ್ಲಿ ಯಾವ ರೀತಿಯಿಂದ ಇವರು ನಿರ್ವಹಣೆ ಮಾಡಿಕೊಂಡು ತಮ್ಮ ಒಂದು ದಿನನಿತ್ಯದ ಚಟುವಟಿಕೆಗಳನ್ನ ನಡೆಸ್ತಾ ಇದ್ದಾರೆ ಅಂತ ಅನ್ನೋದನ್ನ ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ತಮಗೆ ಆ, ಸ್ವಾಗತ ಕೊಡುತ್ತಾ ನಮಸ್ಕಾರ ಗೋವಿಂದರಾಜ ನಾಯಕ್ ಅವರೇ.
ನಮಸ್ಕಾರ ಸರ್.
ಹೇಳಿ, ಈ ಒಂದು ಮೀನು ಮರಿ ಪಾಲನಾ ಕೇಂದ್ರನೇ ಅಂತ ಯಾಕೆ ಮಾಡಬೇಕು ಮತ್ತೆ ಅದು ಇಲ್ಲೇನೆ ಯಾಕೆ ಮಾಡ್ಬೇಕಂತ ನಿಮ್ಗೆ ಅನಿಸ್ತು, ಇದು ಹೇಗೆ ಅಂತ ಸ್ವಲ್ಪ ಸಂಕ್ಷಿಪ್ತ ಪರಿಚಯದೊಂದಿಗೆ.
ಆ, ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಆ, ಇದು ಶಾಂತಿಸಾಗರ ಮೀನುಮರಿ ಪಾಲನಾ ಕೇಂದ್ರ, ಕಾಮನ್ ಆಗಿ ನಾವು ಸೂಳೆಕೆರೆ ಅಂತ ಹೇಳ್ತೀವಿ. ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆಯಲ್ಲಿ ಈ ಒಂದು ಸೂಳೆಕೆರೆ ನೀರೆಂದ ಏನಿದೆ ಅದು ಬಹಳ ಒಂದು ಫಲವತ್ತಾದ ನೀರು ಅಂತ ಎಲ್ರಿಗೂ ಒಂದು ಎಲ್ಲ ರೈತರಿಗೂ ಗೊತ್ತು. ಆ ದೃಷ್ಟಿಯಲ್ಲಿ ತುಂಬಾ ಹಿಂದೆ ಸುಮಾರು ಒಂದು ನಲವತ್ತು ಐವತ್ತು ವರ್ಷಗಳ ಹಿಂದೆ ಕರ್ನಾಟಕ ರಾಜ್ಯ ಸರ್ಕಾರ ಇಲ್ಲಿ ಒಂದು ಮೀನುಗಾರಿಕೆ ಫಾರ್ಮನ್ನ, ಮೀನು ಪಾಲನಾ ಕೇಂದ್ರವನ್ನು ಒಂದು ಸ್ಥಾಪನೆ ಮಾಡಿತ್ತು. ಅದರ ನಂತರ ತುಂಬಾ ಚೆನ್ನಾಗೂ ಕೂಡ ಇಲ್ಲಿಂದ ಆ, ಮರಿಗಳನ್ನ ಸಾಕಿದ್ದಾರೆ. ತದನಂತರ ಕೆಲವು ಕಾರಣಗಳಿಂದ ಇಲ್ಲಿ ಆಕ್ಟಿವಿಟಿ ಸ್ವಲ್ಪ ಕಡಿಮೆ ಆಯಿತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ಕಾರ ಒಂದು ಯೋಜನೆ ಹಾಕಿತ್ತು. ಅದು ಪಿ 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 ಮಾಡಲಲ್ಲಿ ಯಾರಾದರೂ ಬಂದು ಇಷ್ಟ ಇದ್ದರು ಆ, ತೆಗೆದುಕೊಂಡ್ರೆ ಈ ಒಂದು ಪಾಲನಾ ಕೇಂದ್ರವನ್ನು ಅವರಿಗೆ ಕೊಡಬೇಕು ಅಂತೇಳಿ. ಹಾಗೆ ನಾವು ಕೂಡ ಅದನ್ನು ಅಪ್ಲೈ ಮಾಡಿದ್ವಿ. ನಾನು ಬೇಸಿಕಲಿ ಫಿಶರೀಸ್ ಗ್ರಾಜುಯೇಟ್ ಆದ್ರಿಂದ ನನಗೆ ಸ್ವಲ್ಪ ಆ, ಈ ಒಂದು ಅವಕಾಶ ಕೊಟ್ಟಿದ್ದು ತುಂಬಾ ಒಳ್ಳೇದಾಯಿತು.
ಅವಕಾಶ ಕೊಟ್ಟರು ನಿಮಗೆ.
ಸೊ ಈ ಶಾಂತಿಸಾಗರ ಮೀನುಮರಿ ಪಾಲನಾ ಕೇಂದ್ರ ಆ, ನಿಜವಾಗ್ಲೂ ಇದು ಇಲ್ಲಿ ನೀರಿನ ಒಂದು ಸೌಲಭ್ಯ ಅತಿ ಚೆನ್ನಾಗಿ ಇದೆ. ಆದರೆ ಒಂದೇ ನಮಗೆ ತೊಂದರೆ ಆಗ್ತಿತ್ತು ಈ ಕೇಂದ್ರದಲ್ಲಿ ಅಂದ್ರೆ ಯಾವ ಕೊಳದಲ್ಲೂ ಕೂಡ ಸರಿಯಾಗಿ ನೀರಿನ ನಿಲ್ಲುವಿಕೆ ಯಾವ ಕೊಳದಲ್ಲೂ ಇರಲಿಲ್ಲ.
ಹ್ಮ್.
ಅದು ನಮಗೆ ಬಹಳಷ್ಟು ತೊಂದರೆ ಆಯಿತು. ಈಗ ಮೂರು ವರ್ಷದಿಂದ ಈ ಎಲ್ಲ ಕೊಳಗಳಿಗೂ ನಾವು ನಮಗೆ ಯಾವ್ಯಾವ ಒಂದು ಮಾಹಿತಿ ಇದೆ ಆ ಮಾಹಿತಿ ಮತ್ತು ನಮ್ಮ ಸ್ನೇಹಿತರೆಲ್ಲ ಮಾಹಿತಿ ಒಂದು ಒಡನಾಟದಲ್ಲಿ ಅದನ್ನು ಕೇಳಿಕೊಂಡು ಸಾಕಷ್ಟು ನಾವೀಗ ಇಂಪ್ರೂವ್ಮೆಂಟ್ ಮಾಡಿದ್ದೀವಿ. ಈಗ ನಾವು ಈಗ ಮೂರನೇ ವರ್ಷದಲ್ಲಿ ಕಾಲಿಟ್ಟಿದ್ದೀವಿ. ಮೊದಲನೇ ವರ್ಷ ತೆಗೆದುಕೊಂಡ ವರ್ಷದಲ್ಲಿ ನಾವು ಆರು ಲಕ್ಷ ಮರಿಗಳನ್ನು ನಾವು ಬಿತ್ತನೆ ಮಾಡಿ ಆ, ರೈತರಿಗೆ ಕೊಟ್ವಿ. ಎರಡನೇ ವರ್ಷದಲ್ಲಿ ಅಂದ್ರೆ ಹೋದ ವರ್ಷ ನಾವು ಸಾಧಾರಣ ಇಪ್ಪತ್ತೆರಡು ಲಕ್ಷವನ್ನ ಮರಿಗಳನ್ನ, ಬಿತ್ತನೆ ಮರಿಗಳನ್ನ ಸೇಲ್ ಮಾಡಿದ್ದೀವಿ. ಈ ವರ್ಷ ನಮ್ಮ ಒಂದು ಗುರಿ ಐವತ್ತು ಲಕ್ಷ ಮರಿಗಳನ್ನ ಬಿತ್ತನೆ ಮಾಡೋ ಮರಿಗಳನ್ನ ಪಾಲನೆ ಮಾಡಬೇಕು. ಮತ್ತೆ ಎಲ್ಲ ರೈತರಿಗೂ ಜೊತೆಗೆ ಸರ್ಕಾರನೂ ಕೂಡ ನಮ್ಮಲ್ಲಿ ಬೈಬ್ಯಾಕ್ ಇರೋದ್ರಿಂದ ಸರ್ಕಾರಕ್ಕೂ ಕೂಡ ಸರ್ಕಾರ ಎಲ್ಲಿ ಆದೇಶ ಕೊಡ್ತದೆ ಆ ಒಂದು ಕೆರೆಗಳಿಗೆ, ಆ ಒಂದು ಟ್ಯಾಂಕ್ಗಳಿಗೆ ನಾವು ಮೀನು ಮರಿಗಳನ್ನ ದಾಸ್ತಾನು ಮಾಡ್ತೀವಿ.
ಗೋವಿಂದರಾಜು ನಾಯಕ್ ಅವರೇ, ತಳಿಗಳಿಗೆ ಬಂದ್ರೆ ಯಾವ ಯಾವ ಒಂದು ತಳಿಗಳನ್ನ ಆ, ಈ ಒಂದು ಸ್ಥಳೀಯ ಒಂದು ವಾತಾವರಣಕ್ಕೆ ಹೊಂದಿಕೊಳ್ತಕ್ಕಂಥದ್ದು ಮತ್ತೆ ಸ್ಥಳೀಯ ಒಂದು ಬೇಡಿಕೆಗೆ ಆಧಾರದ ಮೇಲೆ ತಳಿಗಳನ್ನ ನೀವು ಇಲ್ಲಿ ಸಾಕ್ತಾ ಇದ್ದೀರಾ?
ಸರ್, ಇಲ್ಲಿ I M C ಅಂತ ಹೇಳ್ತೀವಿ ನಾವು, ಇಂಡಿಯನ್ ಮೇಜರ್ ಕಾರ್ಪ್ಸ್ ಅಂತೇಳಿ.
ಹ್ಮ್ ಹ್ಮ್
ಇದರಲ್ಲಿ ಯಾವ್ಯಾವ ತಳಿಗಳು ಬರ್ತದೆ ಅಂದರೆ ಕಾಟ್ಲಾ, ರೋಹು, ಮೃಗಾಲ್, ಇದಕ್ಕೆ ನಾವು I M C ಅಂತ ಹೇಳ್ತೀವಿ.
ಹ್ಮ್
ಈ ತಳಿಗಳು ಅದರಲ್ಲಿ ಹೆಚ್ಚಾಗಿ ಕಾಟ್ಲಾ ಮತ್ತು ಗೌರಿಯನ್ನು ಇಲ್ಲಿ ಬೇಡಿಕೆ ಜಾಸ್ತಿ.
ಹಾ ಹಾ
ಇಲ್ಲಿ ಹತ್ತಿರದ ಜನಗಳು ಅದನ್ನ ಯೂಸ್ ಮಾಡೋದು ಕೂಡ ಜಾಸ್ತಿ, ಜೊತೆಗೆ ರೈತರು ಕೂಡ ಎಲ್ಲ ಇಷ್ಟಪಡೋದು ಕೂಡ ಜಾಸ್ತಿ. ಒಂದು ಕಾಟ್ಲಾ ಅತಿ ವೇಗವಾಗಿ ಬೆಳೀತದೆ.
ಹಾ
ನನಗೆ ಗೊತ್ತಿರೋ ಹಾಗೆ ಗೌರಿ ಮೀನಲ್ಲಿ ಒಳ್ಳೆ ಮಾಂಸಖಂಡಗಳು ಸಿಗ್ತದೆ, ಹಾಗಾಗಿ ಕೆಲವರು ಗೌರಿಯನ್ನು ತುಂಬ ಇಷ್ಟಪಡ್ತಾರೆ.
ಹಾ
ಬಟ್ ಈ ಎರಡು ಜಾತಿಯ ಮೀನುಗಳು ಅತಿ ಹೆಚ್ಚಾಗಿ ತಗೊಂಡು ಹೋಗ್ತಾರೆ. ಜೊತೆಗೆ ಮಧ್ಯದಲ್ಲಿ ಸಸ್ವಲ್ಪ ಸಸ್ವಲ್ಪ ಮೃಗಾಲ್ ತಗೊಂಡು ಹೋಗ್ತಾರೆ, ಗ್ರಾಸ್ ಕಾರ್ಪ್ ತಗೊಂಡು ಹೋಗ್ತಾರೆ. ಮತ್ತೆ ಈಗ ಸದ್ಯದಲ್ಲಿ ನಾವು ಕೊಡ್ತಿರೋದು ಕಾಟ್ಲಾ, ರೋಹು, ಮೃಗಾಲ್ ಮತ್ತೆ ಗ್ರಾಸ್ ಕಾರ್ಪ್, ಈ ತಳಿಗಳು ಇಲ್ಲಿ ಹೆಚ್ಚಾಗಿ ಹೋಗ್ತದೆ.
ಈ ಮರಿಗಳ ಒಂದು ಪಾಲನೆಯಲ್ಲಿ ಕೊಳಗಳ ಒಂದು ನಿರ್ವಹಣೆ ಕೂಡ ಒಂದು ಪ್ರಮುಖ ಪಾತ್ರ ವಹಿಸ್ತದೆ. ಆ, ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
ಆಕ್ಚುಲಿ ಯಾವುದೇ ಒಂದು ಫಿಶರೀಸ್ ಆಕ್ಟಿವಿಟಿಯಲ್ಲಿ ಕೊಳಗಳ ನಿರ್ವಹಣೆ ಅತಿ ಮುಖ್ಯ ಸರ್.
ಹೌದು ಹೌದು.
ಕೊಳಗಳ ನಿರ್ವಹಣೆಯಲ್ಲಿ ನಾವು ಬಂದಾಗ ಮೊದಲು ನಾವು ಕೊಳದಲ್ಲಿ ನೀರು ನಿಲ್ತದ ಅನ್ನೋದು ಒಂದು ಅಂಶನ ನಾವು ಮೊದಲು ತ ಗಣನೆಗೆ ತೆಗೆದುಕೊಳ್ಬೇಕಾಗ್ತದೆ. ಒಮ್ಮೆ ಕೊಳದಲ್ಲಿ ನೀರು ನಿಲ್ತದೆ ಅಂತಂದ್ರೆ ಎಷ್ಟು ದಿವಸ ನೀರು ನಿಲ್ತದೆ ನಮ್ಮಲ್ಲಿ ಅನ್ನೋದು ಕೂಡ ನಾವು ಗಣನೆಗೆ ತಗೋಬೇಕಾಗ್ತದೆ.
ಹ್ಮ್
ಒಮ್ಮೆ ನಾವು ಕೊಳನ ನೀರು ನಿಲ್ತದೆ ಅಂತ ಆದರೆ ಆ ಕೊಳನ ನಾವು ಕ್ಲೀನ್ ಮಾಡಬೇಕು, ಸರಿಯಾಗಿ ನೀರು ನಿಲ್ಲೋ ರೀತಿಯಲ್ಲಿ ನಾವು ಪದ್ಧತಿಯಲ್ಲಿ, ಮತ್ತೆ ಆ ನೀರನ್ನ ಬೇಡ ಅಂದಾಗ ಬಿಡೋ ರೀತಿಯಲ್ಲೂ ಕೂಡ ನಾವು ವ್ಯವಸ್ಥೆ ಮಾಡ್ಕೋಬೇಕು.
ಹ್ಮ್ ಹ್ಮ್
ಅಂದರೆ ನಾವು ಸ್ವಲ್ಪ ಸ್ಲೋಪಿಂಗಲ್ಲಿ ನಾವು ಕೊಳಗನ್ನ ತಯಾರು ಮಾಡ್ಕೋಬೇಕಾಗ್ತದೆ.
ಹ್ಮ್
ಲೋವರ್ ಸ್ಲೋಪಿಂಗಲ್ಲಿ ನಾವು ಒಂದು ವಾಲು ವಿತ್ ಪೈಪ್ ಕೊಡಬೇಕಾಗುತ್ತದೆ, ಅಥವಾ ದೊಡ್ಡ ದೊಡ್ಡ ಕೊಳಗಳಿದ್ರೆ ನಾವು ಸ್ಲೂಯಿಸ್ ಗೇಟು ಕೂಡ ಮಾಡ್ಕೋಬೋದು.
ಹ್ಮ್
ಅಲ್ಲಿ ನಾವು ವಾಟರ್ ಎಕ್ಸ್ಚೇಂಜಿಗೆ ನಮಗೆ ತುಂಬ ಈಸಿ ಆಗ್ತದೆ.
ಹ್ಮ್ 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 ಹ್ಮ್
ಕೊಳಗಳನ್ನು ನೀರು ತುಂಬಿದಾದ್ಮೇಲೆ ಕನಿಷ್ಠ ಪಕ್ಷ ನಮಗೆ ಮೂರು ಅಡಿ ನೀರಾದರೂ ಬೇಕೇ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ನಾಲ್ಕು ಅಡಿ ಐದು ಅಡಿ ನೀರಾದರೆ ತುಂಬಾ ಒಳ್ಳೆಯದು.
ಹ್ಮ್
ಎರಡು ಅಡಿ ನೀರು ನಂತರ ತುಂಬಿದ ನಂತರ ನಾವು ಕೊಳಗಳಿಗೆ ನಾವು ಮೆನ್ಯೂರಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕಾಗ್ತದೆ.
ಹ್ಮ್
ಮೆನ್ಯೂರಿಂಗ್ ಮಾಡಿದರೆ ಏನಾಗ್ತದೆ, ನಾವು ತಂದು ಬಿಡುವ ಮರಿಗಳಿಗೆ ಒಳ್ಳೆಯ ಆಹಾರ ಒಂದು ಉತ್ಪತ್ತಿ ಆಗ್ತದೆ.
ಹ್ಮ್
ಅದಕ್ಕೆ ನಾವು ಫೈಟೋಪ್ಲಾಂಕ್ಟನ್ ಝೂ ಬ್ಲೂಮ್ ಅಂತ ಹೇಳ್ತೀವಿ.
ಹಾಂ ಹಾಂ
ಸೊ ಫೈಟೋಪ್ಲಾಂಕ್ಟನ್ ಬ್ಲೂಮು ಮತ್ತು ಝೂ ಪ್ಲಾಂಕ್ಟನ್ ಬ್ಲೂಮು ಉತ್ಪತ್ತಿ ಆದರೆ ಆ ಸಣ್ಣ ಮರಿಗಳು ಸ್ಪಾನನ್ನು ತಂದು ಬಿಟ್ಟ ತಕ್ಷಣ ಅದಕ್ಕೆ ಆಹಾರ, ಅದು ನಾವು ಕೊಡೋ ಹಿಂಡಿ ಆಹಾರ ಏನಿದೆ ಅದು ನಾವು ಅಡಿಷನಲ್ ಆಹಾರ ಅದು.
ಹ್ಮ್ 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 ಹ್ಮ್
ಬಟ್ ಫೈಟೋಪ್ಲಾಂಕ್ಟನ್ ಬ್ಲೂಮು ಮತ್ತು ಝೂ ಪ್ಲಾಂಕ್ಟನ್ ಬ್ಲೂಮು ಅತಿಯಾಗಿ ನಮಗೆ ಆ ಮೀನು ಮರಿಗಳಿಗೆ ಸಿಕ್ಕದೆ ಆದರೆ ಹದಿನೈದು ದಿವಸದಲ್ಲಿ ಸಾಕಷ್ಟು ಅರ್ಧ ಇಂಚುವರೆಗೂ ಗ್ರೋತ್ ಬರ್ತದೆ.
ಹ್ಮ್
ಸೊ ನಾವು ನಿರ್ವಹಣೆ ಮಾಡೋ ಟೈಮಲ್ಲಿ ಮೆನ್ಯೂರಿಂಗ್ ಮಾಡೋ ಪದ್ಧತಿ ಏನಿದೆ ಅದು ಭಾರಿ ಇಂಪಾರ್ಟೆಂಟ್ ಆಗ್ತದೆ. ಸಾಧಾರಣವಾಗಿ ನಾವೆಲ್ಲ ಒಂದು ಮೀಟರ್ ಸ್ಕ್ವೇರ್ ಏರಿಯಾಕ್ಕೆ ನಾವು ಒಂದು ಕೆ ಜಿ ಸಗಣಿಯನ್ನು ಹಾಕಿ ನಾವು ಮೆನ್ಯೂರಿಂಗ್ ಮಾಡ್ತೀವಿ.
ಹ್ಮ್
ಮೆನ್ಯೂರಿಂಗ್ ಜೊತೆ ನಾವು ಸ್ವಲ್ಪ ಹಿಂಡಿನೂ ಕೂಡ ಹಾಕ್ಕೊಳ್ತೀವಿ.
ಹ್ಮ್
ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಹಿಂಡಿ ನೀರು ಕೂಡ ಮಿಕ್ಸ್ ಮಾಡೋದ್ರಿಂದ ಫೈಟೋಪ್ಲಾಂಕ್ಟನ್ ಬ್ಲೂಮ್ ಚೆನ್ನಾಗಿ ಬರ್ತದೆ ಅನ್ನೋ ಒಂದು ಉದ್ದೇಶದ ಮೇಲೆ ನಾವು ಅದನ್ನು ಮೆನ್ಯೂರಿಂಗ್ ಆ ರೀತಿ ಮಾಡ್ತೀವಿ.
ಹ್ಮ್
ಮತ್ತು ಪಾಚಿ ಅಂತೂ ಯಾವುದೇ ಕಾರಣಕ್ಕೂ ಬರದ ಹಾಗೆ ನೋಡ್ಕೋಬೇಕಾಗ್ತದೆ.
ನೋಡ್ಕೋಬೇಕಂತ ಹೇಳ್ತೀರಾ? ಹ್ಮ್
ಮೊದಲಿಗೆ ನಾವು ನೀರು ತುಂಬೋದಕ್ಕಿಂತ ಮೊದಲು ಪಾಚಿ ಎಲ್ಲ ತೆಗಿಬೇಕಾಗ್ತದೆ. ಪಾಚಿ ಇತ್ತು ಅಂದರೆ ಸಾಮಾನ್ಯವಾಗಿ ನಾವು ಸುಣ್ಣವನ್ನು ಬಳಸಿ ಪಾಚಿನ ಕೊಲೆ ಮಾಡ್ತೀವಿ.
ಹಾಂ
ಆ ಸುಣ್ಣ ಬಳಸಿ ಪಾಚಿನ ನಾವು ತೆಗೆದಾದ್ಮೇಲೆ ಆ ಸುಣ್ಣದ ನೀರನ್ನು ನಾವು ಮತ್ತೆ ಹೊರಗೆ ಬಿಡಬೇಕಾಗ್ತದೆ.
ಹ್ಮ್
ಇಲ್ಲಾಂದರೆ ಅಲ್ಲಿ ಪಿ ಎಚ್ ಕೂಡ ಜಾಸ್ತಿ ಆಗೋ ಸಂದರ್ಭ ಇರ್ತದೆ.
ಮತ್ತೆ ಹ್ಮ್ ಹ್ಮ್
ಸೊ ಒಂದು ಸತಿ ನಾವು ನೀರು ತೊಗೊಂಡು ಮೆನ್ಯೂರಿಂಗ್ ಮಾಡಿದಾದ್ಮೇಲೆ ಮೆನ್ಯೂರಿಂಗ್ ಮಾಡಿ ನಾವು ಮರಿ ಯಾವಾಗ ಬಿಡ್ತೀವಿ ಅನ್ನೋದಕ್ಕಿಂತ ಐದು ಆರು ದಿನ ಮೊದಲು ಮಾತ್ರ ಮೆನ್ಯೂರಿಂಗ್ ಮಾಡಬೇಕು. ತುಂಬ ಮೊದಲೇ ಮಾಡಿಬಿಟ್ರೆ ಪ್ರೊಡಕ್ಷನ್ ಆಗ್ಬಿಡ್ತದೆ.
ಹ್ಮ್ ಹ್ಮ್
ಆಮೇಲೆ ಮರಿ ಬರೋ ಟೈಮಲ್ಲಿ ಆ ಪ್ರೊಡಕ್ಷನ್ ಅದು ಸಾಯ್ತಾ ಹೋಗ್ತದೆ. ಒಂದು ಐದು ಆರು ದಿವಸದೊಳಗೆ ನಾವು ಮರಿನ ಬಿಡಬೇಕಾಗ್ತದೆ.
ಹ್ಮ್ ಹ್ಮ್
ಅದು ಬಿ ಆರ್ ಪಿ ಅಥವಾ ನಾವು ಬೇರೆ ಎಲ್ಲಿಂದ ಮರಿ ತರ್ತೀವಿ ಅಲ್ಲಿ ನಾವು ಖಾತ್ರಿ ಮಾಡಿಕೊಂಡು ಮರಿಗಳನ್ನು ನಿರ್ ಆ ಮರಿಗಳು ಬರೋ ಟೈಮಲ್ಲಿ ನಾವು ನಿರ್ವಹಣೆಗೆ ನಾವು ಸ್ಟಾರ್ಟ್ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್ ಹಾ ಹಾ ಈಗ ಮರಿಗಳನ್ನ ಎಲ್ಲಿಂದ ತಗೊಂಡ್ ಬರ್ತೀರಿ ಈಗ ಈ ಪಾಲನೆ ಮಾಡ್ಬೇಕಂತಂದ್ರೆ? ಆಮೇಲೆ ತರ್ಬೇಕಾದ್ರೆ ಏನು ಒಂದು ಆ, ಮುನ್ನೆಚ್ಚರಿಕಾ ಕ್ರಮ ವಹಿಸ್ಬೇಕಂತ ಹೇಳ್ತೀರಾ ಟ್ರಾನ್ಸ್ಪೋರ್ಟೇಶನ್ ಅಂದ್ರೆ ಆ, ಸಾಗಾಣಿಕೆಯಲ್ಲಿ?
ಸರ್, ನಾವು ಸಾಧಾರಣವಾಗಿ ಹೆಚ್ಚಿನದಾಗಿ ನಾವು ಬಿ ಆರ್ ಪಿಯಿಂದ ಮರಿಗಳನ್ನು ತರ್ತೀವಿ, ನಮ್ಮ ಭದ್ರಾವತಿ ಶಿವಮೊಗ್ಗ ಜಿಲ್ಲೆ ಬಿ ಆರ್ ಪಿಯಿಂದ.
ಹಾಂ ಸರ್. ಹ್ಮ್.
ಇನ್ನೂ ಕೆಲವು ಸಂದರ್ಭದಲ್ಲಿ ನಾವು ಹೊಸಪೇಟೆ ಶಿವಪುರದಿಂದನೂ ಕೂಡ ತಂದಿದ್ದೀವಿ.
ಓಕೆ ಸರ್. ಹಾಂ.
ಗಾಜನೂರಲ್ಲೂ ಕೂಡ ಸಿಗ್ತದೆ. ನಾವು ಹೆಚ್ಚಿನದಾಗಿ ಬಿ ಆರ್ ಪಿಯಿಂದನೇ ನಾವು ತರೋವಂಥದ್ದು.
ಹ್ಮ್. ಹ್ಮ್.
ಸರ್, ಮರಿಗಳನ್ನು ಸಾಮಾನ್ಯವಾಗಿ ನಾವು ಬೆಳಿಗ್ಗೆ ಟೈಮು ಮತ್ತು ಸಂಜೆ ಟೈಮಲ್ಲಿ ಮಾತ್ರ ತರಬೇಕಾಗ್ತದೆ.
ಹ್ಮ್.
ಯಾಕಂದರೆ ಬಿಸಿಲಲ್ಲಿ ಬಿಸಿಲಿನ ಟೈಮಲ್ಲಿ ಟೆಂಪ್ರೇಚರ್ ಜಾಸ್ತಿ ಇದ್ದಾಗ ನಾವು ಟ್ರಾನ್ಸ್ಪೋರ್ಟೇಷನ್ ಮಾಡಿದರೆ ಮರಿಗಳು ಮುಂದೆ ಹೋಗಿ ನಾವು ಅಕ್ಲಿಮಟೈಸ್ ಮಾಡೋ ಟೈಮಲ್ಲಿ ಸಾಯೋ ಸಂಖ್ಯೆ ಜಾಸ್ತಿ ಇರ್ತದೆ.
ಮಾಡಿದ್ರೆ ಹ್ಮ್.
ಹಾಗೆ ನಾವು ಇಲ್ಲೂ ಬರೋ ರೈತರಿಗೂ ಕೂಡ ನಾವು ಅದನ್ನು ಹೇಳ್ತಾ ಇರ್ತೀವಿ, ಸಾಧ್ಯವಾದಷ್ಟು ಬಿಸಿಲಿನ ಕ ತಾಪ ಕಡಿಮೆ ಇದ್ದಾಗ ಸಂಜೆ ಟೈಮಲ್ಲಿ ಅಥವಾ ಬೆಳಿಗ್ಗೆ ಟೈಮಲ್ಲಿ ಮರಿಗಳನ್ನು ಟ್ರಾನ್ಸ್ಪೋರ್ಟ್ ಮಾಡಿ ಮರಿಗಳನ್ನು ತರ್ರಿ ಅಂತ ಹೇಳ್ತೀವಿ.
ಹ್ಮ್. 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 ಹ್ಮ್.
ಮತ್ತು ಮರಿ ತರಬೇಕಾದ್ರೆ ವೆಂಟಿಲೇಟೆಡ್ ವ್ಯಾನ್ ಕೂಡ ಬೇಕು ಬೇಕು ಆ ನಾವೇನು ಪ್ಲಾಸ್ಟಿಕ್ ಕವರಲ್ಲಿ ಆಕ್ಸಿಜನ್ ತುಂಬ ಕೊಡ್ತಾರೆ, ಅದು ತುಂಬ ಹೀಟ್ ಆಗಬಾರ್ದು.
ಬೇಕು. ಹ್ಮ್. ಹ್ಮ್. ಹಾಂ.
ಆ ಟೈಪ್ ಗಾಳಿ ಓಡಾಡ್ತಾ ಇದ್ದರೆ ಅದು ತುಂಬ ಒಳ್ಳೆಯದು.
ಹಾಂ. ಓಕೆ.
ಈಗ ತುಂಬ ಜಾಸ್ತಿ ಬೇರೆ ಬೇರೆ ಕಡೆಯಿಂದ ತಂದರೆ ಆ್ಯಕ್ಚುಲಿ ಇನ್ಕ್ಯುಬೇಟೆಡ್ ವ್ಯಾನಲ್ಲೂ ಕೂಡ ತರ್ತದೆ. ಅಂದರೆ ಐಸ್ ಪ್ಯಾಕ್ ಮಾಡಿಕೊಂಡು ಜಾಸ್ತಿ ಪ್ರಮಾಣದಲ್ಲೆಲ್ಲ ತರೋದಾದರೆ ಐಸ್ ಪ್ಯಾಕ್ ಮಾಡಿಕೊಂಡು ಕೆಲವರು ತರ್ತಾರೆ.
ಹ್ಮ್. ಜಾಸ್ತಿ ಪ್ರಮಾಣದಲ್ಲಿದ್ದರೆ. ಹಾಂ. ಹಾಂ. ಹ್ಮ್.
ಇನ್ಸುಲೇಟೆಡ್ ವ್ಯಾನಲ್ಲೂ ಮರಿಗಳನ್ನು ತರ್ತಾರೆ, ಐಸ್ ಪ್ಲಾಂಟ್ ಹಾಕ್ಕೊಂಡು ತೊಗೊಂಬರ್ತಾರೆ.
ತಗೊಂಡು ಹ್ಮ್. ಬಂದ ತಕ್ಷಣ ಅದಕ್ಕೆ ಏನು ಆಹಾರ ಕೊಡ್ತೀರಿ? ಈಗ ಮೀನ್ ಮರಿ ತಗೊಂಡ್ ಬಂದ್ರಿ, ಅಲ್ಲಿಂದ ಆಕ್ಸಿಜನ್ ತುಂಬಿರ್ತಕ್ಕಂಥ ಒಂದು ಪ್ಲಾಸ್ಟಿಕ್ ಪೌಚ್ನಲ್ಲಿ ತಂದಾದ್ಮೇಲೆ ತಕ್ಷಣವೇ ಏನು ಒಂದು ನೀವು ಇದು ಮಾಡ್ತೀರ ಅದು?
ಸರ್, ತಕ್ಷಣವೇ ನಾವು ಯಾವುದೇ ರೀತಿಯ ಆಹಾರ ಕೊಡೋದಿಲ್ಲ.
ಹ್ಮ್.
ಆ ಬಂದ ತಕ್ಷಣ ನಾವೇನು ಮಾಡ್ತೀವಿ, ಆ ಪ್ಲಾಸ್ಟಿಕ್ ಕವರ್ಗಳನ್ನು ಆ ಕೊಳಕ್ಕೆ ಬಿಡ್ತೀವಿ. ಅಂದರೆ ನಾ ನಾವು ತಂದಂಥ ಪ್ಲಾಸ್ಟಿಕ್ ಬ್ಯಾಗಿನ ಉಷ್ಣಾಂಶ ಮತ್ತು ನಮ್ಮ ಕೊಳದ ಉಷ್ಣಾಂಶ ಅದು ಹತ್ತಿರಕ್ಕೆ ರೀಚ್ ಆಗಬೇಕು.
ಹ್ಮ್. ಹ್ಮ್.
ಅದು ನಾವು ಸ್ವಲ್ಪ ಬಿಸಿಲಲ್ಲೇ ಬಂದ್ವಿ ಅಥವಾ ಸ್ವಲ್ಪ ದೂರದಿಂದ ಬಂದ್ವಿ ಅಂದರೆ ಅಲ್ಲಿ ಟೆಂಪ್ರೇಚರ್ ಎಷ್ಟು ಇರ್ತದೆ ಅಥವಾ ಇಲ್ಲಿ ಟೆಂಪ್ರೇಚರ್ ಎಷ್ಟು ಇರ್ತದೆ, ಅದು ಅಕ್ಲಿಮಟೈಸ್ ಆಗಬೇಕು ಅಂತ ಒಂದು ಇದಿದೆ.
ಹ್ಮ್. ಹ್ಮ್. ಹ್ಮ್.
ಸೊ ಹಾಗೆ ಒಂದಕ್ಕೊಂದು ಆ ಉಷ್ಣಾಂಶ ಎರಡೂ ಕೂಡ ಸೇರ್ಪಡೆ ಆಗಬೇಕು.
ಹ್ಮ್ ಸರ್. ಹ್ಮ್. ಹ್ಮ್.
ಅದ ನಂತರ ನಾವು ಅದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನಾವು ಆ ಕೊಳದಲ್ಲಿ ಆ ಪ್ಲಾಸ್ಟಿಕ್ ಕವರ್ಗಳನ್ನು ಹಾಕ್ತೀವಿ.
ಹ್ಮ್.
ಅದ ನಂತರ ಪ್ಲಾಸ್ಟಿಕ್ ಬ್ಯಾಗನ್ನು ಬಿಚ್ಚಿಬಿಟ್ಟು ನಿಧಾನವಾಗಿ ನಮ್ಮ ಕೊಳದ ನೀರು ಆ ಪ್ಲಾಸ್ಟಿಕ್ ಬ್ಯಾಗಲ್ಲಿ ಶೇಖರಣೆ ಮಾಡ್ತೀವಿ.
ಹ್ಮ್.
ಅಂದ್ರೆ ನಿಧಾನವಾಗಿ ಹಾಕ್ತೀವಿ, ಸ್ವಲ್ಪ ಸ್ವಲ್ಪ.
ಹ್ಮ್.
ಅಂದ್ರೆ ಇದಕ್ಕೆ ನಾವು ಪಿ ಎಚ್ ಅನ್ನ ಅಡ್ಜಸ್ಟ್ ಮಾಡಲಿಕ್ಕೆ ಇದೊಂದು ಪದ್ಧತಿಯನ್ನು ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ನಾವು ತರೋಂಥ ಕವರಲ್ಲಿ ಏನು ಪಿ ಎಚ್ ಇರ್ತದೆ ಅಥವಾ ನಮ್ಮ ಪಿ ಎಚ್ ಏನಿರ್ತದೆ ಅದನ್ನು ಅಡ್ಜಸ್ಟ್ ಮಾಡಲಿಕ್ಕೋಸ್ಕರ ನಾವು ಈ ಒಂದು ಕೆಲಸವನ್ನು ಮಾಡ್ತೀವಿ.
ಹ್ಮ್. ಹ್ಮ್.
ಆ ಮರಿ ಬ್ಯಾಗ್ಗಳನ್ನು ನಿಧಾನವಾಗಿ ನಮ್ಮ ಕೊಳದ ನೀರನ್ನು ಸಸ್ವಲ್ಪ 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 ಹಾಕ್ಕೊಳ್ತೀವಿ.
ಹ್ಮ್.
ಅದ ನಂತರ ನಾವು ಕೊಳಗಳಿಗೆ ಆ ಮರಿಗಳನ್ನು ಬೀಳ್ತೀವಿ.
ಹ್ಮ್.
ಸೊ ಇಲ್ಲಿ ಏನಾಗ್ತದೆ, ನಾವು ಮೊದಲೇ ಮೆನ್ಯೂರಿಂಗ್ ಮಾಡಿದ್ರಿಂದ ಅದಕ್ಕೆ ನಿಜವಾಗ್ಲೂ ಏನು ಆಹಾರ ಬೇಕು ಆ ಆಹಾರ ಆ ಕೊಳದಲ್ಲಿ ಸಿಗ್ತದೆ.
ಹ್ಮ್. ಹ್ಮ್.
ಅದಕ್ಕೆ ಫೈಟೋಪ್ಲಾಂಕ್ಟನ್ ರೆಡಿ ಇರ್ತದೆ ಅವಾಗ.
ರೆಡಿ ಇರುತ್ತೆ ಅಂತ ಹೇಳ್ತೀರಾ? ಹ್ಮ್.
ಹಾಗಾಗಿ ನಾವು ಆ ಟೈಮಲ್ಲಿ ಯಾವುದೇ ಫೀಡನ್ನು ನಾವು ಹಾಕೋದಿಲ್ಲ.
ಹ್ಮ್. ಈಗ ರೈತರು ಇಲ್ಲಿ ಕೇಳ್ತಕ್ಕಂತ ಒಂದು ಮೀನು ಮರಿಗಳ ಒಂದು ವಯಸ್ಸು ಅಂತಂದ್ರೆ ಆ, ದೊಡ್ಡದಾದ್ಮೇಲೆ ತಗೊಂಡ್ ಹೋಗ್ತಾರಾ ಅಥವಾ ಚಿಕ್ಕದಿರ್ಬೇಕಾದ್ರೆ ತಗೊಂಡ್ ಹೋಗ್ತಾರಾ? ಏನದು ಒಂದು ತಿಂಗಳ ಲೆಕ್ಕನ ದಿನಗಳ ಲೆಕ್ಕನ ಹೇಗೆ ಸರ್ ಅದು?
ಸರ್, ಸಾಮಾನ್ಯವಾಗಿ ರೈತರು ಕಡಿಮೆ ರೇಟಿನ ಮರಿಗಳನ್ನು ಕೇಳ್ತಾರೆ. ಅಂದರೆ ಹಣ ಕಡಿಮೆ ಇರಬೇಕು, ರೇಟ್ ಕಡಿಮೆ ಇರಬೇಕು.
ಹಾ, ರೇಟ್ ಕಡಿಮೆ, ಹಣ ಹಣ ಕಡಿಮೆ ಇರ್ಬೇಕು.
ನಿಜವಾಗ್ಲೂ ಹೇಳಬೇಕಂದ್ರೆ ಇಲ್ಲಿ ಹಣದ ಯೋಚನೆಯನ್ನು ಮಾಡಿ ನಾವು ಮರಿ ಸಾಕಬಾರ್ದು. ಮರಿ ದೊಡ್ಡದಿದ್ದರೆ ಅವ್ರಿಗೆ ಒಳ್ಳೇದಾಗ್ತದೆ.
ಹ್ಮ್. ಹ್ಮ್. ಒಳ್ಳೇದಾಗುತ್ತೆ ಯಾಕಂದ್ರೆ.
ಈಗ ನಾವು ಒಂದು ಲಕ್ಷ ಬಿಡೋದಕ್ಕಿಂತ ಸಣ್ಣ ಮರಿಗಳನ್ನು ಒಂದು ಲಕ್ಷ ಬಿಡೋದು ಒಂದೇನೆ, ನೀವು ದೊಡ್ಡ ಮರಿ ತೊಗೊಂಡೋಗಿ ಇಪ್ಪತ್ತೈದು ಸಾವಿರ ಬಿಡೋದು ಒಂದೇನೆ.
ಹಾ. ಹ್ಮ್. ಒಂದೇನೆ.
ಹಾ ಹಾ ಹಾ.
ಹಾಗೆ ನಾವು ಇಲ್ಲಿ ಬರೋ ರೈತರಿಗೆ ಎಲ್ಲರಿಗೂ ಕೂಡ ಅದನ್ನು ನಾವು ತಿಳುವಳಿಕೆ ಕೊಡ್ತೀವಿ. ಬಟ್ ಸಾಕಷ್ಟು ರೈತರು ಇಲ್ಲ ಸರ್, ನಮಗೆ ಮರಿ, ಅವ್ರಿಗೆ ಮರಿ ಸಂಖ್ಯೆ ಜಾಸ್ತಿ ಇರಬೇಕು ಮತ್ತು ಹಣನೂ ಕಡಿಮೆ ಆಗಬೇಕು.
ಹ್ಮ್ ಹ್ಮ್.
ಹಾಗಾಗಿ ಅವರು ಹದಿನೈದು ಇಪ್ಪತ್ತು ಇಪ್ಪತ್ತೈದು ದಿವಸದ ಮರಿಗಳನ್ನು ಕೇಳ್ತಾರೆ.
ಹಾ.
ಅದು ನಾವು ಸರ್ಕಾರದ ರೇಟಲ್ಲಿ ಈಗ ನಾವು ಮೂವತ್ತು ಪೀಸ, ನಲ್ವತ್ತು ಪೀಸ, ಐವತ್ತು ಪೀಸದಲ್ಲಿ ನಾವು ಮಾರ್ತೀವಿ, ಅಂದರೆ ಒಂದು ಮರಿಗೆ.
ಹ್ಮ್ ಹ್ಮ್ ಹ್ಮ್. ಒಂದು ಮರಿಗೆ. ಹಾ.
ಬಟ್ ಅದು ಎರಡು ತಿಂಗಳು ಮೂರು ತಿಂಗಳ ನಂತರ ಅದನ್ನು ಫಿಂಗರ್ಲಿಂಗ್ಸು, ಅಡ್ವಾನ್ಸ್ಡ್ ಫಿಂಗರ್ಲಿಂಗ್ಸ್ ಅಂತ ಹೇಳ್ತೀವಿ.
ಹ್ಮ್
ಅದು ಸಾಧಾರಣ ಮೂರು ಇಂಚು ಗಾತ್ರಕ್ಕೆ ಇರ್ತದೆ, ಎರಡೂವರೆ ಮೂರು ಇಂಚು ಗಾತ್ರಕ್ಕೆ ಇರ್ತದೆ.
ಹ್ಮ್
ಅದಕ್ಕೆ ರೇಟ್ ಜಾಸ್ತಿ ಇರ್ತದೆ, ಒಂದು ರೂಪಾಯಿ ಇಪ್ಪತ್ತು ಪೈಸದಿಂದ ಹಿಡಿದು ಒಂದೂವರೆ ರೂಪಾಯಿವರೆಗೂ ಕೂಡ ಇರ್ತದೆ.
ಹ್ಮ್ ಹ್ಮ್ ಹ್ಮ್. ಇದಕ್ಕೆ ಮತ್ತೆ ಆಹಾರದ ಒಂದು ನಿರ್ವಹಣೆಗೆ ಬಂದ್ರೆ ಈಗಾಗ್ಲೇ ಹೇಳ್ತಾ ಇದ್ರಿ, ಆಹಾರದ ಒಂದು ಕುರಿತು ಹೇಳ್ತಾ ಇದ್ರಿ. ಆದ್ರೂ ಅ, ತಾವು ಒಬ್ಬ ಮೀನುಗಾರಿಕಾ ಅ, ಪದವಿ ವಿ- ವಿದ್ಯಾರ್ಥಿಯಾಗಿ, ಪದವಿ ಪದವೀಧರರಾಗಿ, ರೈತರಾಗಿ ವೈಜ್ಞಾನಿಕವಾಗಿ ಹೇಳುವುದಾದರೆ ಯಾವ ರೀತಿಯಿಂದ ನಾವು ಆಹಾರದ ಒಂದು ನಿರ್ವಹಣೆ ಮಾಡ್ಬೇಕಂತೀರಾ?
ಸರ್, ಚಿಕ್ಕ ಮರಿಗಳಿಗೆ ಬಹುಮುಖ್ಯವಾಗಿ ನಾವು ಮೆನ್ಯೂರಿಂಗ್ ಮಾಡೋ ಟೈಮಲ್ಲಿ ತುಂಬ ಅತಿ ಜಾಗ್ರತೆಯಿಂದ ನಾವು ಮೆನ್ಯೂರಿಂಗ್ ಕರೆಕ್ಟಾಗಿ ಮಾಡ್ಕೋಬೇಕಾಗ್ತದೆ. ಒಂದು ಮೆನ್ಯೂರಿಂಗ್ ಆಯಿತು ಅಂದರೆ ನಾವು ಫಿಫ್ಟಿ ಪರ್ಸೆಂಟ್ ಆಹಾರ ಆ ಮರಿಗಳಿಗೆ ಒಂದು ಹದಿನೈದು ದಿವಸದವರೆಗೂ ನಾವು ಮೇಂಟೈನ್ ಮಾಡ್ಲಿಕ್ಕೆ ಸಿಗ್ತದೆ.
ಹ್ಮ್
ಆದರೂ ಕೂಡ ನಾವು ಮಾಡಿದ್ದು ಎಲ್ಲದೂ ಸರಿ ಇರ್ತದೆ ಅಂತ ನಾವು ಹೇಳಲಿಕ್ಕಾಗಲ್ಲ. ನೀರಲ್ಲಿ ಎಷ್ಟು ನಾವು ಮಾಡಿರ್ತೀವಿ, ನಾವು ನೀರಿನ ಅಂಶ ಎಷ್ಟು ಕ್ವಾಂಟಿಟಿಯಲ್ಲಿ ಇರ್ತದೆ ಅನ್ನೋದು ನಮ್ಗೆ ಎಕ್ಸಾಕ್ಟಾಗಿ ಕ್ಯಾಲ್ಕುಲೇಷನ್ ಕೆಲವೊಮ್ಮೆ ಸಿಗೋದಿಲ್ಲ.
ಹ್ಮ್
ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಒಂದು ಲಕ್ಷ ಮರಿ ಬಿಟ್ಟಾಗ, ನಾವು ಸ್ಪಾನನ್ನು ಬಿಟ್ಟಾಗ ಒಂದು ಕೆ ಜಿ ಶೇಂಗಾ ಹಿಂಡಿಯನ್ನು ಬೆಳಿಗ್ಗೆ ಮತ್ತು ಸಂಜೆ ಹಾಕ್ತೀವಿ.
ಹ್ಮ್ ಹ್ಮ್
ಅದು ಮೊದಲು ಹದಿನೈದು ದಿವಸ ಒಂದು ಲಕ್ಷ ಮರಿಗೆ ಒಂದು ಕೆ ಜಿ ಶೇಂಗಾ ಹಿಂಡಿಯನ್ನು ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಹದಿನೈದು ದಿವಸದ ನಂತರ ಒಂದು ಲಕ್ಷ ಮರಿಗೆ ನಾವು ಮೂರು ಕೆ ಜಿ ಹಿಂಡಿ ಮತ್ತು ಪಾಲಿಶ್ ತೌಡನ್ನು ಹಾಕ್ತೀವಿ.
ಹ್ಮ್ ಹ್ಮ್
ಅದು ಸಾಧಾರಣ ಮತ್ತೆ ಒಂದು ತಿಂಗಳಿಂದ ಒಂದು ತಿಂಗಳು ಹತ್ತು ದಿವಸದವರೆಗೂ ಆ ರೀತಿ ಆ ಪ್ರಮಾಣದಲ್ಲಿ ಹಾಕಬೇಕಾಗ್ತದೆ.
ಹ್ಮ್
ಒಂದೂವರೆ ತಿಂಗಳ ನಂತರ ನಾವು ಐದು ಕೆ ಜಿ ಶೇಂಗಾ ಹಿಂಡಿ ಮತ್ತು ರೈಸ್ ಬ್ರಾನನ್ನು ಹಾಕಬೇಕಾಗ್ತದೆ, ಪಾಲಿಶ್ ತೌಡನ್ನು ಹಾಕಬೇಕಾಗ್ತದೆ.
ಹ್ಮ್ ಹ್ಮ್. ತಮ್ಮಲ್ಲಿ ಆ, ಈ ಒಂದು ಕೇಂದ್ರದಿಂದ ತರಬೇತಿ ಏನಾದರೂ ಕೊಡ್ತಾ ಇದ್ದೀರಾ ರೈತರಿಗೆ, ಹೊಸದಾಗಿ ಏನನ್ನು ಮಾಡ್ಬೇಕನ್ನೋರಿಗೆ ಅಥವಾ ಇದ್ರ ಬಗ್ಗೆ ಹೆಚ್ಚಿನ ಒಂದು ಉತ್ಸಾಹ ತೋರಿಸ್ತಕ್ಕಂಥವ್ರ ರೈತರಿಗೆ?
ಸರ್, ನಾವು ಇನ್ನೂ ತರಬೇತಿ ಶಾಲೆ ಅಂತ ನಾವೇನು ತೆರೆದಿಲ್ಲ.
ಹ್ಮ್.
ಆದರೆ ಕೆಲವು ನಮ್ಮ ನಾವೇ ಸಾಕಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ.
ತಗೊಂಡು ಹೋಗ್ಬೇಕಾದ್ರೆ ನೀವೇ ಹೇಳ್ತೀರಾ? ಹಾ.
ಜೊತೆಗೆ ಕರ್ನಾಟಕ ಸರ್ಕಾರದ ನಮ್ಮ ಮೀನುಗಾರಿಕೆ ಇಲಾಖೆಯಿಂದ ಮತ್ತು ಎಂಪಡದಿಂದ, Marine Product Export Development Authority ಅವರಿಂದ ನಾವು ಅವರ ಸಹ ಸಹಯೋಗದೊಂದಿಗೆ ನಾವು ಇಲ್ಲಿ ಕೆಲವು ರೈತ ಶಿಬಿರವನ್ನು ನಡೆಸಿದ್ದೀವಿ.
ಹ್ಮ್ ಹ್ಮ್.
ಈ ಮಾಹಿತಿಯನ್ನು ಕೊಟ್ಟಿದ್ದೀವಿ ನಾವು.
ಓಹೋ ಹಾ.
ಆದರೆ ನಾವು ನಮ್ಮದೇ ಆದಂಥ ತರಬೇತಿ ಶಾಲೆಯನ್ನು ಓಪನ್ ಮಾಡಿಲ್ಲ, ಬಟ್ ಅದು ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತಲೂ ಕೂಡ ಇದೆ.
ಕೊಟ್ಟಿದ್ದೀರಾ. ಹಾ. ಹ್ಮ್ ಹ್ಮ್. ಅಲ್ಲ, ಈಗ ತಾವು ಹೇಳ್ತಾ ಇದ್ದೀರಿ ಮೀನು ಮರಿಗಳಿಗೆ ಏನಂತಂತಂದ್ರೆ ಈ ಒಂದು ಭಾಗದಲ್ಲಿ ಕಲುಷಿತ ರಹಿತ ಮತ್ತೆ ಆ ಒಂದು ವಾತಾವರಣ ಇರೋದಕ್ಕೋಸ್ಕರ ಕಲುಷಿತ ರಹಿತ ನೀರು, ಒಳ್ಳೆಯ ನೀರು ಇದೆ, ಒಳ್ಳೆಯ ಗ- ವಾತಾವರಣ ಇದೆ, ರೋಗ ಯಾವುದು ಬರೋದಿಲ್ಲ ಅಂತಂತ ಹೇಳ್ತಾ ಇದ್ದೀರಾ. ಆದಾಗ್ಯೂ ಚಿಕ್ಕ ಪುಟ್ಟದಾಗಿ ಏನಾದರೂ ಸಮಸ್ಯೆ ಕಾಣಿಸುತ್ತಾ?
ಸರ್, ನಮಗೆ ಇದುವರೆಗೂ ಆ ಸಮಸ್ಯೆ ಏನು ಕಂಡಿಲ್ಲ. ಆದರೆ ನಾನು ಬೇರೆ ಕಡೆ ಕೆಲಸ ಮಾಡುತ್ತಿರ್ಬೇಕಾದ್ರೆ ನಾನು ಈ bacterial diseases, fungal diseases, viral diseases ಮೀನು ಮರಿಗಳಿಗೆ ಬಂದಿದ್ದು ಸಾಕಷ್ಟು ಉದಾಹರಣೆಗಳಿದೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಇಲ್ಲಿ ನಮ್ಮ ಶಾಂತಿಸಾಗರದಲ್ಲಿ ಆ ಒಂದು ಆ ರೀತಿಯ ರೋಗ ರುಜಿನಗಳು ಕಂಡು ಬಂದಿಲ್ಲ.
ಹಾ ಹಾ ಹಾ. ಕಂಡು ಬಂದಿಲ್ಲ. ಹ್ಮ್
ಯಾಕಂದರೆ ಇಲ್ಲಿ ಯಾವುದೇ ಪೊಲ್ಯೂಟೆಡ್ ಫ್ಯಾಕ್ಟ್ರೀಸ್ದಾಗಲಿ ಅಥವಾ ಇಲ್ಲಿ ಯಾವುದೇ ಒಂದು ಹತ್ತಿರದ ದೊಡ್ಡ ಸಿಟಿ ಇಲ್ದಲೇ ಇರೋದ್ರಿಂದ ನೀರು ಕುಲುಷಿತವಾಗಿಲ್ಲ ಅಂತ ನನ್ನ ಒಂದು ಭಾವನೆ.
ಹ್ಮ್ ಹ್ಮ್.
ಮತ್ತು ನೀರು ಯಾವಾಗಲೂ ಈಗ ಒಳ್ಳೆಯ ಪ್ರಮಾಣದಲ್ಲಿ ನೀರು ಇರೋದ್ರಿಂದ ಈಗಂತೂ ಈಗ ಒಂದು ಎರಡು ವರ್ಷ ಅಂತೂ ಯಾವುದೋ ತೊಂದರೆ ಆಗಲಿಕ್ಕಿಲ್ಲ.
ತೊಂದರೆ ಆಗಿಲ್ಲ.
ಆದರೆ ಒಂದೇನೆಂದರೆ ನಿರ್ವಹಣೆ ಮಾಡೋ ಟೈಮಲ್ಲಿ ಪಾಚಿ ಬರೋ ಚಾನ್ಸಸ್ ಜಾಸ್ತಿ ಇರ್ತದೆ.
ಹ್ಮ್ ಹ್ಮ್
ಯಾಕಂದರೆ ಸ್ಟೋರ್ಡ್ ವಾಟರ್ ಆದ್ರಿಂದ
ಹ್ಮ್ ಹ್ಮ್. ಹೌದು ಹೌದು.
ಹೌದು.
ಆ ಪಾಚಿಯಲ್ಲಿ ಚಾರ ಅಂತ ಒಂದು ಹೇಳ್ತೀವಿ, ಮತ್ತು ಹೈಡ್ರಿಲ್ಲಾ ಅಂತ ಹೇಳ್ತೀವಿ, ಮತ್ತು ಕೆಲವು ಫಿಲಮೆಂಟಸ್ ಆಲ್ಗೆ, ಇವೆಲ್ಲ ಸಾಕಷ್ಟು ನಾವು ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇದು ಡಿಸೀಸ್ಗಿಂತ ನಮಗೆ ಹೆಚ್ಚಿಗೆ ಕೆಲಸ ಕೊಡ್ತಾ ಅಂತ ಕೆಲಸ ಒಂದು ನಿರ್ವಹಣೆ ಮಾಡ್ಬೇಕಾದ್ರೆ ನಾವು
ಓ ಹ್ಮ್ ಇದೇ ಒಂದು ಮೇಜರ್ ಅಂತ ಹೇಳ್ತೀವಿ.
ಮೇಜರ್ ಅಂತ ನಮಗೆ ಈ ವರ್ಷದಲ್ಲಿ ಕಂಡು ಬರ್ತದೆ. ಅದು ಹೋದ ವರ್ಷ, ಅದು ಕಳೆದ ವರ್ಷದಲ್ಲಿ ಈ ಕೆಲಸ ಈ ಒಂದು ನಿರ್ವಹಣೆ ಇರಲಿಲ್ಲ, ಪಾಚಿ ನಿರ್ವಹಣೆ ಇರಲಿಲ್ಲ.
ಸಮಸ್ಯೆ ಇರಲಿಲ್ಲ.
ಬಟ್ ಈ ವರ್ಷ ಮಾತ್ರ ಪಾಚಿ ಸಮಸ್ಯೆ ತುಂಬ ಆಗ್ತಾ ಇದೆ.
ಹಾ ಹ್ಮ್ ಹ್ಮ್ ಇದ್ರ ಜೊತೆಗೆ ಸರ್ ಅಲಂಕಾರಿಕ ಮೀನುಗಳ ಒಂದು ಮರಿಗಳ ಪಾಲನೆ ಕೂಡ ಮಾಡ್ತಾ ಇದ್ದೀರಾ?
ಹೌದು ಹೌದು ಸರ್, ಅಲಂಕಾರಿಕ ಮೀನು ಮರಿಗಳನ್ನು ಪಾಲನೆ ಮಾಡ್ಬೇಕನ್ನೋ ಉದ್ದೇಶದಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್
ಆದರೆ ನಾವು ಸದ್ಯಕ್ಕೆ ಗಪ್ಪಿ ಮತ್ತು ಮೋಲಿ ಎರಡು ವೆರೈಟಿಯನ್ನು ಮಾತ್ರ ಮಾಡ್ತಾ ಇದ್ದೀವಿ.
ಹ್ಮ್
ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾವು ಇಂಪ್ರೂವ್ ಮಾಡ್ತೀವಿ.
ಹ್ಮ್ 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 ಇದ್ರ ಜೊತೆ ಈಗ ತಾವು ಹೇಳಿದ್ರಿ, ಈಗಾಗಲೇ ಹೇಳ್ತಾ ಇದ್ದೀರಿ, ಇದು ಒಂದು ಖಾಸಗಿ ಸಹಭಾಗಿತ್ವದಲ್ಲಿ ನಿರ್ವಹಣೆ ಮಾಡ್ತಾ ಇದ್ದೀರಿ ಅಂತ. ಖರ್ಚು ವೆಚ್ಚಗಳಿಗೆ ಬಂದ್ರೆ, ಆಮೇಲೆ ಆಳುಗಳ ಒಂದು ನಿರ್ವಹಣೆಗೆ ಬಂದ್ರೆ ಏನ್ ಹೇಳ್ತೀರಾ?
ಸರ್, ಇಲ್ಲಿ ನಮಗೆ ಸಾಧಾರಣ ಒಂದು ಆನ್ ಆನ್ ಆವರೇಜ್ ಹತ್ತು ಎಕರೆ ಫಿಶ್ ಫಾರ್ಮನ್ನು ರನ್ ಮಾಡಬೇಕಂದ್ರೆ ಕನಿಷ್ಠ ಪಕ್ಷ ಒಂದು ಏಳರಿಂದ ಎಂಟು ಜನ ಪರ್ಮನೆಂಟ್ ಲೇಬರ್ಸ್ ಬೇಕಾಗ್ತದೆ.
ಬೇಕು. ಹ್ಮ್
ಬಟ್ ನಮ್ಮಲ್ಲಿ ಸದ್ಯಕ್ಕೆ ಈಗ ನಾಲ್ಕು ಜನ ಇದ್ದಾರೆ. ಮತ್ತು ನಮಗೆ ಕೆಲಸ ಹೆಚ್ಚಿಗೆ ಇದ್ದಾಗ ನಾವು ಹೊರಗಡೆಯಿಂದ ಐದು ಆರು ಜನ ಎಕ್ಸ್ಟ್ರಾ ತೊಗೊಳ್ತೀವಿ, ತೊಗೊಂಡು ಈ ನಿರ್ವಹಣೆ ಮಾಡ್ತಾ ಇದ್ದೀವಿ.
ತಗೊಳ್ತಾರೆ. ಹ್ಮ್ ಹ್ಮ್
ನಮಗೆ ಆನ್ ಆನ್ ಆವರೇಜ್ ನಮ್ಮ ಒಂದು ಲೆಕ್ಕಾಚಾರದಲ್ಲಿ ಪ್ರತಿ ವರ್ಷ ಒಂದು ಒಂಬತ್ತರಿಂದ ಹತ್ತು ಲಕ್ಷ ರೂಪಾಯಿ ಈ ನಿರ್ವಹಣೆ, ಇವ್ರಿಗೇನು ನಾವು ಸ್ಯಾಲ್ರಿ ರೂಪದಲ್ಲಿ ಕೊಡ್ತೀವಿ, ಅದಕ್ಕೆ ನಮಗೆ ಒಂಬತ್ತರಿಂದ ಹತ್ತು ಲಕ್ಷ ಕೊಡಬೇಕಾಗ್ತದೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಬೇರೆಯವ್ರಿಗೆ ಏನು ಕರೆಸ್ತೀವಿ ಅವ್ರಿಗೆ ಸಾಧಾರಣ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಖರ್ಚಿರ್ತದೆ.
ಹ್ಮ್ ಹ್ಮ್
ಇದರ ಜೊತೆಗೆ ನಾವು ಸರ್ಕಾರಕ್ಕೆ ಪ್ರತಿ ವರ್ಷ ಲೈಸೆನ್ಸನ್ನು ಕಟ್ಟೋದು ಸಾಧಾರಣ ಒಂದು ಐದು ಲಕ್ಷ ರೂಪಾಯಿ. ಅದು ಪ್ರತಿ ವರ್ಷ ಐದೈದು ಪರ್ಸೆಂಟ್ ಜಾಸ್ತಿನೂ ಕೂಡ ಆಗ್ತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಈಗಿನ ಮಟ್ಟಿಗೆ ಅದು ಸಾಧಾರಣ ಐದು ಲಕ್ಷ ಇದೆ.
ಹ್ಮ್
ಅದರ ಜೊತೆಗೆ ಮೀನು ಮರಿ ತರೋವಂಥದ್ದು, ಆ ಮೀನು ಮರಿಗೆ ಆಹಾರ ಕೊಡೋವಂಥದ್ದು, ಇದು ನಮಗೆ ಆ ಖರ್ಚಲ್ಲಿ ಸೇರ್ತದೆ.
ಹ್ಮ್ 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 ಹ್ಮ್
ಒಟ್ಟಾರೆಯಾಗಿ ಈ ಒಂದು ಕೇಂದ್ರದಲ್ಲಿ ಪ್ರತಿ ವರ್ಷ ಸಾಧಾರಣ ಇಪ್ಪತ್ತರಿಂದ ಇಪ್ಪತ್ತ ಎರಡು ಲಕ್ಷ ರೂಪಾಯಿ ಪ್ರತಿ ವರ್ಷ ಒಂದು ನಿರ್ವಹಣೆ ಮತ್ತು ಮೀನು ಮರಿ ಸಾಗಾಣಿಕೆ ಮಾಡಲಿಕ್ಕೆ ಖರ್ಚು ವೆಚ್ಚ ಇದೆ.
ಈಗ ರೈತರು ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರಾ ಅಥವಾ ನಿಮ್ಮನ್ನ ಸಂಪರ್ಕಿಸಿ ಸಂಪರ್ಕಿಸಿದಾದಲ್ಲಿ ನೀವೇ ಕಳಿಸ್ತೀರಾ ಮೀನು ಮರಿಗಳನ್ನ? ಇದು ಯಾವ ತರದ ಇದೆ?
ಸಣ್ಣ ರೈತರು ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ.
ತಗೊಂಡು ಹೋಗ್ತಾರೆ,
ಕೆಲವು ದೊಡ್ಡ ರೈತರು ಅವರು ಅವ್ರದ್ದೇ ಆದಂಥ ಒಂದು ವ್ಯವಸ್ಥೆ ಮಾಡಿಕೊಂಡು ಅವ್ರು ಬಂದು ತೊಗೊಂಡು ಹೋಗ್ತಾರೆ, ಈ ಖುದ್ದಾಗಿ ಬಂದು ತೊಗೊಂಡು ಹೋಗ್ತಾರೆ.
ಖುದ್ದಾಗಿ ಇಲ್ಲಿಗೆ ಬರ್ತಾರೆ.
ಬಟ್ ಕೆಲವರು ನಮ್ಮಿಂದನೇ ಬ ನೀವೇ ಮಾಡಿ ಎಲ್ಲ ಪ್ಯಾಕ್ ಮಾಡಿ ಅಥವಾ ಸಿಂಟೆಕ್ಸಲ್ಲಿ ಕಳಿಸ್ಲಿಕ್ಕೆ ವ್ಯವಸ್ಥೆ ಮಾಡಿ ಅಂತ ಹೇಳ್ತಾರೆ.
ಹಾ ಹ್ಮ್ ಹ್ಮ್
ಹಾಗಾಗಿ ನಾವು ಆ ವ್ಯವಸ್ಥೆನೂ ಕೂಡ ನಾವು ಮಾಡಿದ್ದೀವಿ.
ಹ್ಮ್
ನಮ್ಮಲ್ಲಿ ಕಳೆದ ವರ್ಷ ಯಾದಗಿರಿವರೆಗೂ ಕೂಡ ಇಲ್ಲಿಂದ ಮೀನು ಮರಿಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ.
ಕ ಮೀನ್ ತಗೊಂಡು ಹೋಗಿ ಮರಿ ತಗೊಂಡು ಹೋಗಿರ.
ನಾವು ಕರ್ನಾಟಕದಾದ್ಯಂತ ಎಲ್ಲ ಕಡೆನೂ ಮೀನು ಮರಿಗಳನ್ನು ಸೌಲಭ್ಯ ನಮ್ಮ ಅವಲಂಬನೆಗೆ ನೋಡಿಕೊಂಡು ನಾವು ಸೌಲಭ್ಯಗಳನ್ನು ಕೊಡಲಿಕ್ಕೆ ನಾವು ರೆಡಿ ಇದೀವಿ ಅಂತ ಹೇಳ್ತೀನಿ.
ಹಾ ಹ್ಮ್ ಇದು ಈಗ ಮೀನು ಮರಿಗಳ ಉತ್ಪಾದನೆ ಬೇಡಿಕೆಗೆ ಅನುಗುಣವಾಗಿ ತಾವು ಉತ್ಪಾದನೆ ಮಾಡ್ತೀರಾ, ಇಲ್ಲ ಉತ್ಪಾದನೆ ಮಾಡಿ ಮಾರಾಟ ಮಾಡುವ ಒಂದು ವ್ಯವಸ್ಥೆನ ಹೇಗೆ?
ಸರ್, ಇಲ್ಲಿ ಬೇಡಿಕೆ ಸಾಕಷ್ಟಿದೆ,
ಹ್ಮ್ ಆದ್ರೆ ಪೂರೈಕೆ ಮಾಡಕ್ ಆಗ್ತಾ ಇಲ್ಲ.
ಪೂರೈಕೆ ಆ ಮಟ್ಟಿಗೆ ನಾವು ಮಾಡಲಿಕ್ಕೆ ಆಗ್ತಾ ಇಲ್ಲ.
ಹಾ ಹಾ
ಬಟ್ ನನಗೆ ಆ ಬೇಡಿಕೆ ಇನ್ನೂ ಇಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಇದು ನಮ್ಮ ಸ್ಟಾರ್ಟ್ ಮಾಡಿ ಈಗ ಜಸ್ಟ್ ಒಂದು ಎರಡೂವರೆ ವರ್ಷ ಆಯಿತು, ಮೂರನೇ ವರ್ಷದಲ್ಲಿ ನಾವು ಕಾಲಿಟ್ಟಿದ್ದೇವೆ.
ಎರಡು ವರ್ಷ ಆಯ್ತು. ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಬೇಡಿಕೆ ಇರ್ತದೆ ನಮಗೆ.
ಹೌದು ಹೌದು. ಹ್ಮ್
ಬಟ್ ಕಳೆದ ವರ್ಷ ಎಲ್ಲ ನಾವು ಕಂಪೇರ್ ಮಾಡಿದರೆ ನಮ್ಮ ಬೇಡಿಕೆ ಏನಿತ್ತು ನಾವು ಅದನ್ನು ಪೂರೈಸಿದ್ದೇವೆ ಪೂರೈಸಿದ್ದೀವಿ.
ಪೂರೈಸಿದ್ದೀರಾ? ಹ್ಮ್
ಹಾಗೆ ಬೇಡಿಕೆನೂ ಈಗ ಹೊರ ರಾಜ್ಯಗಳಿಂದ ಮೀನು ಮರಿಗಳನ್ನ ತಂದು ಕೊಡೋಂಥ ಇದು ಕೂಡ ಇದೆ.
ಹ್ಮ್
ಬಟ್ ನಮ್ಮಲ್ಲೇ ಒಳ್ಳೆ ನಮ್ಮಲ್ಲೇ ಸಿಗೋಂಥ ತಳಿಗಳು ತುಂಬ ಒಳ್ಳೆಯ ತಳಿಗಳು.
ಹೌದು ಹೌದು.
ನಮ್ಮ ಇಲ್ಲಿ ನೀರಿಗೆ ಅಡ್ಜಸ್ಟ್ ಆಗಿ ಒಳ್ಳೆ ಗ್ರೋತ್ ಬರೋಂಥ ತಳಿಗಳು. ಹೊರ ರಾಜ್ಯದ್ದು ನಮಗೆ ಅಷ್ಟು ಸರಿಯಾಗಿ ಮಾಹಿತಿ ಇಲ್ಲ ಅಂದರೂ ಕೂಡ ಕೆಲವೊಮ್ಮೆ ಆಸೆ ಪಟ್ಟು ಕಡಿಮೆ ರೇಟಲ್ಲಿ ಸಿಗ್ತದೆ ಅಂತೇಳಿ ರೈತರು ತೊಗೊಳ್ತಾರೆ, ಭಾಳಷ್ಟು ಮೋಸ ಕೂಡ ಹೋಗ್ತಾರೆ.
ಹ್ಮ್ ಹ್ಮ್ ಹೌದು ಹೌದು. ಮೋಸ ಹೋಗ್ತಾರೆ ಸರ್.
ಹೌದು, ಬಟ್ ನಮ್ಮ ರಾಜ್ಯದ ತಳಿಗಳನ್ನು ತೊಗೊಂಡ್ರೆ ತುಂಬ ಒಳ್ಳೆಯದು ಅಂತೇಳಿ ಒಂದು ಭಾವನೆ.
ಹೌದು ಹೌದು. ಒಳ್ಳೇದಂತ ಹೇಳ್ ಹೇಳ್ತೀರಾ. ಒಟ್ಟಾರೆಯಾಗಿ ಎಲ್ಲ ಖರ್ಚು ವೆಚ್ಚ ಕಳೆದು ಲಾಭಾಂಶ ಅಂತ ಹೇಳ್ಬೋದು, ಇಲ್ಲ ನಿಮಗೆ ಸಿಗ್ತಕ್ಕಂತ ಒಂದು ಪ್ರತಿಫಲ, ದುಡಿಮೆಗೆ ಒಂದು ಪ್ರತಿಫಲ ಅಂತ ಹೇಳ್ಬೋದು. ಎಷ್ಟು ನಿರೀಕ್ಷೆ ಮಾಡ್ತೀರಿ ಸರ್? ಎಷ್ಟು ತಮಗೆ ಇದ್ರ ಬಗ್ಗೆ ಏನ್ ಹೇಳಕ್ಕೆ ಇಷ್ಟ?
ಸರ್, ನಮ್ಮ ಶಾಂತಿಸಾಗರ ಮೀನು ಮರಿ ಪಾಲನಾ ಕೇಂದ್ರದಿಂದ ಇದುವರೆಗೂ ನಾನು ಲಾಭಾಂಶ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ. ಯಾಕಂದರೆ ಯಾವುದೇ ಒಂದು ಇಂಡಸ್ಟ್ರಿನ ನಾವು ಸ್ಟಾರ್ಟ್ ಮಾಡಿದಾಗ ಮೊದಲು ಮೂರು ನಾಲ್ಕು ವರ್ಷ ಅದಕ್ಕೆ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರ್ತದೆ.
ಹೌದು ಹೌದು ಹೌದು.
ಸೊ ಅದ ನಂತರ ಸ್ಟೆಬಿಲೈಸ್ ಆಗ್ತದೆ.
ಹ್ಮ್
ಸೊ ನಮಗೆ ಈ ವರ್ಷದಿಂದ ನಾವು ಲಾಭಾಂಶ ಕಡೆ ನಾವು ತಿರುಗ್ಬೋದು ಅಂತ ಒಂದು ಆಶಾಭಾವನೆಯಿಂದ ನಾನು ಈ ಮಾತನ್ನು ಹೇಳ್ತಿದ್ದೇನೆ. ಈ ವರ್ಷ ನಮ್ಮ ಟಾರ್ಗೆಟು ಐವತ್ತು ಲಕ್ಷ ಮರಿಗಳನ್ನು ಕೊಡುವಂಥ ಟಾರ್ಗೆಟ್ ಇಟ್ಕೊಂಡಿದ್ದೀವಿ.
ಕೊಡ್ಬೇಕಂತ. ಹ್ಮ್
ಸೊ ನಾವು ಐವತ್ತು ಲಕ್ಷ ಮರಿಗಳನ್ನು ಪೂರೈಸಿದ್ದೇ ಆದರೆ ಸಾಧಾರಣ ನಮಗೆ ಈ ಒಂದು ಆಕ್ಟಿವಿಟೀಸಲ್ಲಿ ಒಂದು ಮೂವತ್ತು ಲಕ್ಷ ಖರ್ಚು ಬರ್ತದೆ, ಒಂದು ಇಪ್ಪತ್ತು ಲಕ್ಷ ಲಾಭ ಬರ್ಬೋದು.
ಹ್ಮ್ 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 ಹ್ಮ್
ಐವತ್ತು ಲಕ್ಷ ಮರಿ ನಾವು ಪಾಲನೆ ಮಾಡಿದರೆ ಮಾಡಿದರೆ ಕೆಲವೊಮ್ಮೆ ಏನಾಗ್ತದೆ, ಮರಿಗಳ ತರೋ ಟೈಮಲ್ಲಿ ಅಕ್ಲಿಮಟೈಸ್ ಸರಿಯಾಗಿಲ್ಲ, ಕೆಲವೊಮ್ಮೆ ಡೆತ್ ಆಗ್ತದೆ, ಪಾಚಿ ಜಾಸ್ತಿಯಾಗಿ ಕೆಲವೊಮ್ಮೆ ಮರಿಗಳ ಸಂಖ್ಯೆ ಸಾವು ಜಾಸ್ತಿ ಆಗ್ತದೆ.
ಮಾಡಿದ್ರೆ ಓಕೆ. ಹ್ಮ್ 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 ಹ್ಮ್
ಇಂಥ ಟೈಮಲ್ಲಿ ಸ್ವಲ್ಪ ಲಾಸು ಕೂಡ ಆಗ್ತದೆ.
ಹ್ಮ್ ಇದಲ್ದೇನೆ ಈ ಪಕ್ಷಿಗಳು ಮತ್ತೆ ಬೇರೆ ಜಲಚರ ಪ್ರಾಣಿಗಳು ಇದ್ರ ವೈರಿಗಳು ಅಂತ ಹೇಳ್ತೀವಲ್ಲ ಸರ್, ಇದ್ರ ಬಗ್ಗೆ ಏನ್ ಹೇಳಕ್ಕೆ?
ಸರ್, ಇದು ಎಲ್ಲಿ ಮೀನು ಸಾಗಾಣಿಕೆ ಇರ್ತದೆ ಇಲ್ಲಿ ತಾವು ಹೇಳಿದ ಹಾಗೆ ಜಲಚರ ಪ್ರಾಣಿಗಳು, ಅದಕ್ಕೆ ಕೆಲವು ನಾವು ವೈರಿಗಳಂತಲೂ ಹೇಳ್ತೀವಿ, ಕೆಲವೊಂದು ಅದಕ್ಕೆ ಮಿತ್ರರು ಕೂಡ ಆಗ್ಬೋದು.
ಹ್ಮ್ ಮಿತ್ರಗಳು. ಹೌದು. ಹ್ಮ್
ಅದು ಎಲ್ಲ ಕಡೆನೂ ಇರ್ತದೆ ಸರ್, ನಮ್ಮ ಕೇಂದ್ರದಲ್ಲೂ ಕೂಡ ಇದೆ.
ಹ್ಮ್
ಬಟ್ ನಾವು ಅದಕ್ಕೆ ಸಾಕಷ್ಟು ಮೆಜರ್ಸನ್ನು ತೊಗೊಂಡಿದ್ದೀವಿ. ಈಗ ನಾವು ಏನು ಮಾಡಿದ್ದೀವಿ ಅಂದರೆ ಕೊಳದ ಸುತ್ತಲೂ ಶೇಡ್ ನೆಟ್ಟನ್ನು ಹಾಕಿದ್ದೀವಿ.
ಹ್ಮ್ ಹಾಂ ಸರ್.
ಶೇಡ್ ನೆಟ್ಟನ್ನು ಹಾಕ್ಬೇಕಾದ್ರೆ ಅರ್ಧ ಅಡಿ ಕೆಳಗೆ ಹಾಕಿ ಮಣ್ಣು ತುಂಬಿಸಿದ್ವಿ. ಹಾಗಾಗಿ ಅಲ್ಲಿಂದ ಹಾವನ್ನು ಬರೋ ಅಂಥ ಚಾನ್ಸಸ್ ಭಾಳ ಕಡಿಮೆ.
ಓ ಹಾಂ ಹಾಂ.
ಆದರೂ ಕೂಡ ಕೆಲವೊಮ್ಮೆ ಬರ್ತದೆ, ನಮ್ಮ ಕೊಳಗಳಲ್ಲಿ ಹಾವುಗಳು ಇರ್ತವೆ.
ಹ್ಮ್ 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 ಬರ್ತದೆ. ಹೌದು ಸರ್.
ಬಟ್ ಪರದೆ ಹಾಕದೇ ಇದ್ದರೆ, ಈ ಶೇಡ್ ನೆಟ್ ಹಾಕದಲ್ಲೇ ಇದ್ದರೆ ಅದರ ಹೆಚ್ಚು ಸಂಖ್ಯೆ ಜಾಸ್ತಿ ಆಗಿರ್ತದೆ.
ಹ್ಮ್ ಸಂಖ್ಯೆ ಜಾಸ್ತಿ ಇರುತ್ತೆ.
ಮತ್ತು ಏಡಿ ಬರ್ತದೆ, ಮತ್ತು ಪಕ್ಷಿಗಳು ಸಾಧ ಸಾಕಷ್ಟು ಪಕ್ಷಿಗಳು ಬರ್ತದೆ ಬೆಳಗಿನ ಟೈಮು ಮತ್ತು ಸಂಜೆ ಟೈಮಲ್ಲಿ.
ಹ್ಮ್ ಹ್ಮ್ ಸಂಜೆ ಟೈಮಲ್ಲಿ.
ಹಾಗೆ ನಾವು ಗಿಲ್ನಟ್ಟನ್ನು ಮೇಲ್ಗಡೆ ಪೋಲ್ಸ್ ಎಲ್ಲ ಹಾಕ್ಬಿಟ್ಟು ಫುಲ್ ಕವರ್ ಮಾಡಿಬಿಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಪಾಂಡನ್ನು ನಾವು ಕವರ್ ಮಾಡಬೇಕು. ಬಟ್ ಈಗ ಸದ್ಯಕ್ಕೆ ಎಷ್ಟಾಗ್ತದೆ ಅಷ್ಟು ಕವರ್ ಮಾಡಿದ್ವಿ. ಎಲ್ಲ ಪಾಂಡಿಗೂ ಮಾಡಲಿಕ್ಕೆ ಆಗಿಲ್ಲ.
ಓಕೆ.
ಬಟ್ ಮಾಡಿದರೆ ಸರ್ವೈವಲ್ ರೇಟ್ ಸ್ವಲ್ಪ ಜಾಸ್ತಿ ಸಿಗ್ತದೆ.
ಒಟ್ಟಾರೆಯಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಆ, ಮುಂದಿನ ಪೀಳಿಗೆಗಳು ಅಂತಂದ್ರೆ ಯುವಕರು ಯಾರು ಈ ತರದ ಒಂದು ಕೃಷಿಯಲ್ಲಿ, ಮೀನು ಕೃಷಿಯಲ್ಲಿ ಮುಂದುವರಿಸಬೇಕು ಅಥವಾ ಸ್ವಂತ ಉದ್ಯಮನ ಆರಂಭ ಮಾಡಬೇಕು ಅಥವಾ ಸ್ವಂತ ಒಂದು ಬಂಡವಾಳ ಹಾಕ್ಬಿಟ್ಟು ಸರ್ಕಾರದ ಒಂದು ಸಹಕಾರದಲ್ಲಿ ಮಾಡಬೇಕು ಅನ್ನೋರಿಗೆ ಏನು ತಮ್ಮ ಒಂದು ಕಿವಿ ಮಾತು ಸರ್?
ಸರ್, ಇದು ನನಗೆ ಬಹಳ ಕಾಡುತ್ತಿರುವಂಥ ಪ್ರಶ್ನೆ. ನೀವು ಭಾರಿ ಸರಿಯಾದ ಸಮಯದಲ್ಲಿ ಕೇಳಿದ್ದೀರಾ ಅಂದ್ಕೊತೀನಿ ಸರ್. ಈಗ ಏನಾಗಿದೆ ಅಂದರೆ, ಈಗಿನ ಯುವಕರು ಈ ಕೆಲವು ಯೂಟ್ಯೂಬ್ಗಳನ್ನು ಅಥವಾ ಕೆಲವು ಡಿಜಿಟಲ್ ಮೀಡಿಯಾದಲ್ಲಿ ನೋಡ್ಕೊಂಡ್ಬಿಟ್ಟು ನಾವು ಮೀನುಗಾರಿಕೆ ಮಾಡ್ತೀವಿ ಅಂತ ಬರ್ತಾರೆ.
ಹೌದು. ಹ್ಮ್ ಮಾಡ್ತೀವಿ ಅಂತಾರೆ. ಹೌದು ಹೌದು.
ಬಟ್ ನನ್ನ ವೈಯಕ್ತಿಕವಾಗಿ ಹೇಳಬೇಕಂದ್ರೆ ಯಾರೂ ಕೂಡ ಯೂಟ್ಯೂಬಲ್ಲಿ ಅಥವಾ ಇನ್ನೊಂದು ಡಿಜಿಟಲ್ ಮೀಡಿಯಾದಲ್ಲಿ ನೋಡಿಬಿಟ್ಟು ಯಾವುದೇ ಒಂದು ಪ್ರೊಫೆಷನ್ನಿಗೆ ಜಂಪ್ ಆಗಬೇಡಿ.
ಹ್ಮ್ ಹ್ಮ್ ಹೌದು. ಹ್ಮ್ ಹೌದು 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 ಸರ್.
ಯಾಕೆಂದರೆ ನೀವು ಯಾವುದೇ ಒಂದು ಪ್ರೊಫೆಷನಲ್ಲಿ ಬರಬೇಕಂದ್ರೆ ನೀವು ಮೊದಲು ಅದರ ಒಂದು ಆರು ತಿಂಗಳು, ವರ್ಷ, ಎರಡು ವರ್ಷ ಅದರಲ್ಲಿ ಕೆಲಸ ಮಾಡಿ ತಿಳ್ಕೊಬೇಕು ಅದರ ಅಂಶಗಳನ್ನು, ಅದು ಏನೇನು ಕಷ್ಟ ಇದೆ, ಏನೇನು ಸುಖ ಇದೆ.
ಹೌದು. ಹ್ಮ್ ಹ್ಮ್
ಈಗ ನಾನೇ ಕೂಡ ಯೂಟ್ಯೂಬ್ ಮಾಡಿ ಹೇಳಿದ್ರು ಕೂಡ ನಾನು ಏನು ಬರೀ ಉತ್ಪನ್ನ ನನಗೆ ಅಥವಾ ನನಗೆ ಲಾಭ ಏನಿದೆ ಅದನ್ನು ಮಾತ್ರ ಹೇಳ್ತೀನಿ, ಅದರಲ್ಲಿ ಏನು ಪ್ರಾಬ್ಲಮ್ ಆಗ್ತದೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ.
ಹೌದು ಸರ್. ಹೌದು ಹೌದು ಹೌದು.
ಹಾಗೆ ಈ ಒಂದು ಕ್ವಶನ್ ನೀವು ತುಂಬ ಚೆನ್ನಾಗಿ ಒಳ್ಳೆ ರೈಟ್ ಟೈಮಲ್ಲಿ ಕೇಳಿದ್ದೀರಾ ಅಂದ್ಕೊಳ್ತೀನಿ.
ಹ್ಮ್
ಮತ್ತು ಈ ಒಂದು ಮೀನುಗಾರಿಕೆ ವೃತ್ತಿಯಿಂದ ಬಹಳ ಮುಖ್ಯವಾಗಿ ನಾವೇನು ಮೀನನ್ನ ಪಬ್ಲಿಕ್ಕಿಗೆ ನಾವು ಯೂಸ್ ಮಾಡ್ಲಿಕ್ಕೆ ಕೊಡ್ತೀವಿ, ತಿನ್ಲಿಕ್ಕೆ ಕೊಡ್ತೀವಿ, ಇದರಿಂದ ಕಡಿಮೆ ಹಣದಲ್ಲಿ ಹೆಚ್ಚಿನ ಪ್ರೋಟೀನ್ ಅಂಶವನ್ನು ಕೊಡ್ತೀವಿ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಇದು ಅತಿ ಹೆಚ್ಚು ಪ್ರೋಟೀನ್ ಇರೋಂಥ ಒಂದು ವಸ್ತು ಸರ್ ಮೀನುಗಾರಿಕೆ.
ಹ್ಮ್ ಹ್ಮ್ ಯೂಸ್ ಮಾಡಲಿಕ್ಕೆ.
ಅಂದ್ರೆ ಮೀನು ಯೂಸ್ ಮಾಡಲಿಕ್ಕೆ ನಾವೇನು ಕೊಡ್ತೀವಲ್ಲ, ಇದು ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ಈಗ ಮೀನನ್ನು ತಗೊಳ್ತಾರೆ.
ಹೌದು
ಬಟ್ ನಾವು ಬೇರೆ ಕೆಲವು ದೇಶದಲ್ಲಿ ಒಂದು ಊಟದಲ್ಲಿ ಒಂದು ಪಾರ್ಟ್ ಮೀನು ಇರ್ತದೆ.
ಹೌದು ಸರ್. ಹೌದು ಹೌದು.
ಬಟ್ ನಮ್ಮ ದೇಶದಲ್ಲಿ ಆ ರೀತಿ ಇನ್ನೂ ಆ ಸಿಸ್ಟಮ್ ಇಲ್ಲ.
ಇಲ್ಲ. ಹ್ಮ್ ಹೌದು ಹೌದು ಸರ್.
Weekly once, fifteen days once ತಗೊಳ್ತಾರೆ. ಬಟ್ ಇದು ಸರ್ಕಾರ ಇದಕ್ಕೆ ಸ್ವಲ್ಪ ಉತ್ತೇಜನ ಕೊಟ್ಟು ಪ್ರತಿ ಒಬ್ಬರು ಯಾರು ಯೂಸ್ ಮಾಡ್ತಾರೆ, ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಅಲ್ಲ, ನಾನ್ ವೆಜಿಟೇರಿಯನ್ ಯಾರು ಯೂಸ್ ಮಾಡ್ತಾರೆ ಅವರು ಎಷ್ಟು ಸಾಧ್ಯವಾದಷ್ಟು ಮೀನನ್ನು ಉಪಯೋಗ ಮಾಡಿದ್ದೇ ಆದರೆ ಒಂದು ಆರೋಗ್ಯದ ದೃಷ್ಟಿಯಲ್ಲಿ ಭಾರಿನೇ ಒಳ್ಳೆಯ ಒಂದು ಕಾರ್ಯಕ್ರಮ ಆಗ್ತದೆ.
ಹ್ಮ್ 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 ಹ್ಮ್
ಎರಡನೇದು, ಈಗ ನೋಡಿ ನಮಗಿಲ್ಲಿ ಬರೋದಕ್ಕಿಂತ ಮೊದಲು ಬಿ ಪಿ ಇತ್ತು.
ಹ್ಮ್
ಬಟ್ ಇಲ್ಲಿ ನಾನು ಓಡಾಡಿಕೊಂಡು ದಿವಸಕ್ಕೆ ಒಂದು ಎರಡು ಮೂರು ರೌಂಡ್ ಓಡಿದ್ರೆ ಒಂದು ಐದಾರು ಕಿಲೋಮೀಟ್ರ್ ಹೋದಂಗೆ ಆಗ್ತದೆ.
ಹೌದು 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 ಹೌದು.
ಮತ್ತು ಎಲ್ಲ ಕೆಲಸಗಳನ್ನು ನಾವು ಸಾಕಷ್ಟು ಮಾಡ್ತಿರೋದ್ರಿಂದ ನನ್ನ ಆರೋಗ್ಯ ಅಂತೂ ತುಂಬಾ ಸುಧಾರಣೆ ಆಗ್ತದೆ.
ಹ್ಮ್ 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 ಹ್ಮ್
ಬಟ್ ಇದು ಈ ಇತ್ತೀಚಿನ ಯುವಕರು ಆ ರೀತಿ ಕೆಲಸ ಮಾಡ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಹೌದು.
ಬಟ್ ಯಾರು ಕೆಲಸದಲ್ಲಿ ತೊಡಗ್ತಾರೆ ನಿಜವಾಗ್ಲೂ ಅವರಿಗೆ ಆರೋಗ್ಯದ ದೃಷ್ಟಿಯಲ್ಲಿ ತುಂಬ ಒಳ್ಳೆಯ ಇದಾಗ್ತದೆ.
ಹ್ಮ್
ಮತ್ತು ಸರಿಯಾದ ರೀತಿಯಲ್ಲಿ ನಿರ್ವಹಣೆ, ಸರಿಯಾದ ರೀತಿಯಲ್ಲಿ ಮೀನಿನ ದಾಸ್ತಾನು ಎಲ್ಲ ಆದರೆ ಲಾಭಾಂಶನೂ ಕೂಡ ತುಂಬ ಚೆನ್ನಾಗಿ ಬರ್ತದೆ.
ಹ್ಮ್ ಚೆನ್ನಾಗಿರುತ್ತೆ.
ಬಟ್ ಮೊದ ಮೊದಲಿಗೆ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹೌದು.
ಸ್ವಲ್ಪ ದಿನ ಅವರು ವೆಯ್ಟ್ ಮಾಡಬೇಕು, ಅವ್ರಿಗೆ ಏನು ಪ್ರಾಬ್ಲಮ್ ಆಗಿರ್ತದೆ ಅದನ್ನೆಲ್ಲ ಸಾಲ್ವ್ ಮಾಡ್ಕೋಬೇಕಾಗ್ತದೆ.
ವೇಟ್ ಮಾಡಬೇಕು. ಹ್ಮ್
ಈಗಿನ ದಿನಗಳಲ್ಲಿ ಯುವಕರದ್ದು ಏನಪ್ಪ ಅಂತ ಒಂದು ಪ್ರಾಬ್ಲಮ್ ಬಂತು ಅಂದ್ರೆ ಅದನ್ನು ಬಿಟ್ಟುಬಿಡ್ತಾರೆ ಆ ಪ್ರೊಫೆಷನನ್ನು.
ಹೌದು ಹೌದು ಹೌದು.
ಅವರಿಗೆ ಮುಟ್ಟಿದ ತಕ್ಷಣ ತಾಳ್ಮೆ ಇಲ್ಲ.
ತಾಳ್ಮೆ ಇಲ್ಲ. ಹಾ
ಹಾಗಾಗಿ ಇದು ಎಲ್ಲರಿಗೂ ಸಕ್ಸಸ್ ರೇಟ್ ಕೊಡ್ತದೆ ಅಂತ ಹೇಳಲಿಕ್ಕಿಲ್ಲ. ಯಾರಿಗೆ ತಾಳ್ಮೆ ಇದೆ, ಯಾರು ಅರ್ಥ ಮಾಡ್ಕೊಂಡು ಯಾರು ಇನ್ವಾಲ್ವ್ ಆಗಿ ಕೆಲಸ ಮಾಡ್ತಾರೆ, ಡೆಫಿನೆಟ್ಲಿ ಅವ್ರಿಗೆ ಸಕ್ಸಸ್ ರೇಟ್ ಕಾಣ್ಬೋದು ಅಂತ ಒಂದು ಹೇಳ್ಬೋದು ಸರ್.
ಹ್ಮ್ ಕೊನೆಯದಾಗಿ ನಮ್ಮ ರೈತ ಬಾಂಧವರು, ಸುತ್ತಮುತ್ತಲಿರ್ತಕ್ಕಂಥ ರೈತ ಬಾಂಧವರು ಮೀನು ಮರಿಗಳನ್ನ ನಿಮ್ಮ ಹತ್ರ ತಗೊಂಡು ಸಾಕ್ಬೇಕಂತಂತ ಹೇಳಿದ್ರೆ ತಮ್ಮ ಒಂದು ದೂರವಾಣಿ ಸಂಖ್ಯೆ, ತಮ್ಮ ಒಂದು ಸಂಪರ್ಕ ಸಂಖ್ಯೆ ಕೊಡಿ ಸರ್.
ಸರ್, ಶಾಂತಿಸಾಗರ ಮೀನು ಮರಿ ಪಾಲನಾ ಕೇಂದ್ರ, ನನ್ನ ಹೆಸರು ಗೋವಿಂದರಾಜ್ ನಾಯಕ್ ಅಂತೇಳಿ. ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ಎಂಟು ಆರು ಎರಡು ಮೂರು ಎಂಟು. ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ಎಂಟು ಆರು ಎರಡು ಮೂರು ಎಂಟು. ಧನ್ಯವಾದಗಳು.
ಇದುವರೆಗೆ ತಾವು ಮೀನು ಕೃಷಿಕರಿಗೆ, ಅದರಲ್ಲಿ ವಿಶೇಷವಾಗಿ ಏನು ಈಗ ಸಮಗ್ರ ಕೃಷಿಯಲ್ಲಿ ಇದು ಒಂದು ಭಾಗ, ಮೀನು ಸಾಕಾಣಿಕೆ ಒಂದು ಭಾಗ ಆಗಿರುತ್ತೆ. ಸೊ ಹಾಗಾಗಿ ತಾವು ಈ ಮೀನು ಕೃಷಿ, ಮೀನು ಒಂದು ಮರಿಗಳ ಪಾಲನೆ, ಹೊಂಡಗಳ ನಿರ್ವಹಣೆ, ಆಹಾರ ಯಾವ ರೀತಿ ಕೊಡಬೇಕು, ಇದ್ರ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಾ. ತಮಗೆ ಮತ್ತೊಮ್ಮೆ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ಧನ್ಯವಾದಗಳನ್ನ ತಿಳಿಸುತ್ತಾ ನಮಸ್ಕಾರ ಸರ್.
ನಮಸ್ಕಾರ ಸರ್, ಧನ್ಯವಾದಗಳು.